ತುಮಕೂರಿನ ಬುಡುಗನಹಳ್ಳಿ ಗ್ರಾಮ ಪಂಚಾಯಿತಿಯ ಬಳ್ಳಾಪುರ ಗ್ರಾಮದಲ್ಲಿ ನಿನ್ನೆ ಭೂ ಮಂಜೂರಾತಿ ಪೋಡಿ ಪ್ರಕರಣಗಳ ಮತ್ತು ಹೊಸ ಕಂದಾಯ ಉಪಗ್ರಾಮಗಳ ಸೃಜನೆ ಸಂಬಂಧ ತ್ವರಿತ ಅಳತೆಗೆ ಬಳಸುವ ಅತ್ಯಾಧುನಿಕ ರೋವರ್ ಉಪಕರಣಗಳ ವಿದ್ಯುಕ್ತ ಚಾಲನೆ ಮತ್ತು ವಿತರಣಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಮತ್ತು ಅಪರ ಜಿಲ್ಲಾಧಿಕಾರಿ ಡಾ ಎನ್ ತಿಪ್ಪೇಸ್ವಾಮಿ, ಬುಡುಗನಹಳ್ಳಿ ಉಪವಿಭಾಗಾಧಿಕಾರಿ ನಾಹಿದಾ ಜಂಜಂ, ಭೂ ದಾಖಲೆಗಳ ಇಲಾಖೆಯ ಉಪನಿರ್ದೇಶಕ ನಿರಂಜನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೂಡ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು.
ಅವರಿಗೆ ಕೊಟ್ಟಿದ್ದಾರೆ. ಇಂಥ ಜನರು ಆ ಹಳ್ಳಿನಲ್ಲಿ ಇದ್ರು ಅಂತ ಇಟ್ಕೊಳ್ಳಿ.
ಬನ್ನಿ ಸರ್, ನಿಮ್ಮ ತಾಲೂಕು.
ಈ ಸಂದರ್ಭದಲ್ಲಿ ಭೂ ದಾಖಲೆಗಳ ಇಲಾಖೆಯ ಸಹಾಯಕ ನಿರ್ದೇಶಕರಿಗೆ ಟ್ಯಾಬ್ ಸಹಿತ ರೋವರ್ ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ಗಳನ್ನು ವಿತರಿಸಲಾಯಿತು. ನಂತರ ಬಳ್ಳಾಪುರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತಾರಕ್ಕೆ ಜಿಲ್ಲಾಧಿಕಾರಿ ಭೇಟಿ ನೀಡಿ ರೋವರ್ ಉಪಕರಣದ ಬಳಕೆ ಮತ್ತು ವಿಧಾನ ಕುರಿತು ರೈತರಿಗೆ ಪ್ರಾಯೋಗಿಕವಾಗಿ ಮಾಹಿತಿ ನೀಡಿದರು.
ಸವಿತಾ ಹೆಬ್ಬೂರು.
ಈ ಒಂದು ಮೂರು ಡಾಕ್ಯುಮೆಂಟ್
ದೂರದರ್ಶನದೊಂದಿಗೆ ಶುಭಾ ಕಲ್ಯಾಣ್, ಜಿಪಿಎಸ್ ರೋವರ್ಗಳು ಭೂ ಅಳತೆಯನ್ನು ಕ್ರಾಂತಿಕಾರಕ ಬದಲಾವಣೆ ತಂದಿದ್ದು, ಇದರ ಕಾರ್ಯಕ್ಷಮತೆ, ನಿಖರತೆ ಹಾಗೂ ಸಮಯ ಉಳಿತಾಯಕ್ಕೆ ನೆರವಾಗುತ್ತವೆ. ಜಿಲ್ಲೆಯಲ್ಲಿ ನಮೂನೆ ಒಂದು ಐದನ್ನು ಗಣಕೀಕರಣಗೊಳಿಸಿದ್ದು, ಡಿಸೆಂಬರ್ ವೇಳೆಗೆ ಹತ್ತು ಸಾವಿರಕ್ಕೂ ಹೆಚ್ಚು ಭೂ ಮಂಜೂರುದಾರರ ಪೋಡಿ ದುರಸ್ತಿಗೆ ಕಾರ್ಯಯೋಜನೆ ರೂಪಿಸಲಾಗಿದೆ ಎಂದು ಹೇಳಿದರು.
ಪಾತ್ರ ಕೂಡ ಬಹಳ ದೊಡ್ಡದು ಈ ಒಂದು ಕಾರ್ಯಕ್ರಮದಲ್ಲಿ. ಮಿಕ್ಕಿದ್ದು ಏನು ಒಂದು ಹತ್ತು ಸಾವಿರ ಜನಕ್ಕೆ ಡಾಕ್ಯುಮೆಂಟ್ಸ್ ಈಗ ಸಿಗ್ತಾ ಇಲ್ಲ, ಅದು ಕೂಡ ನಾವು ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಪ್ರತಿ ತಾಲೂಕಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಡಾಕ್ಯುಮೆಂಟ್ಸ್ ಅನ್ನು ನಾವು ಡಿಜಿಟಲೈಸ್ ಮಾಡ್ತಾ ಇದ್ದೀವಿ.
ಡಾ ಎನ್ ತಿಪ್ಪೇಸ್ವಾಮಿ, ರೋವರ್ ಉಪಕರಣದಿಂದ ವಿಸ್ತಾರ ಪ್ರದೇಶ, ಅರಣ್ಯ ಸೀಮೆ, ಬೆಟ್ಟ, ಅಸಮ ಪ್ರದೇಶಗಳಲ್ಲೂ ಅಳತೆ ಮಾಡಬಹುದು. ಜಿಪಿಎಸ್ ರೋವರ್ ಬಳಕೆಯಿಂದ ಭೂಮಾಪನ ಡೇಟಾ ನೇರವಾಗಿ ಸಾಫ್ಟ್ವೇರ್ಗಳಿಗೆ ಅಪ್ಲೋಡ್ ಆಗಿ ಭವಿಷ್ಯದಲ್ಲಿ ದಾಖಲೆಯ ಪರಿಶೀಲನೆ ಸುಲಭವಾಗುವುದರ ಜೊತೆಗೆ ನಿಖರ ಅಳತೆಯಿಂದ ವಿವಾದ ತಪ್ಪಿಸಬಹುದು ಎಂದು ತಿಳಿಸಿದರು.
ಯಾರು ಅಂತ ಹೇಳ್ತೀವಿ. ಅದನ್ನ ವಿಜಯನಗರ ಕಾಲದಲ್ಲಿ ಆಯಗಾರ ಸಿಸ್ಟಮ್ ಅಂತ ಕರೀತಾರೆ. ಹನ್ನೆರಡು ಜನ ಆಯಗಾರರು ಅಂತ. ಆಯಗಾರ ಅಂದ್ರೆ ಹಳ್ಳಿನಲ್ಲಿ ಇವತ್ತು ಬಳಸ್ತಾ ಇದ್ದಾರೆ.